ಕನ್ನಡ ರೋಮಾಂಚನವೀ ಕನ್ನಡ.
ಇವತ್ತು ಮೊಬೈಲ್ನಲ್ಲಿ ಆಂಗ್ಲ ಭಾಷೆ ಬದಲು ಕನ್ನಡನ ಹೇಗೆ ಬಳಸೋದು ಅಂತ ಹೇಳ್ತೀನಿ, ಬನ್ನಿ ನೋಡೋಣ. ಯಾವುದೇ ಮೊಬೈಲ್ ಆದರೂ ಮೊದಲು ನಾವು ಸೆಟ್ಟಿಂಗ್ಸ್ಗೆ ಹೋಗಬೇಕು. ಸೆಟ್ಟಿಂಗ್ಸ್ನಲ್ಲಿ ನಾವು ಹುಡುಕಬೇಕಾಗಿರೋದು ಲ್ಯಾಂಗ್ವೇಜಸ್ ಆ್ಯಂಡ್ ರೀಜನ್ ಅಥವಾ ಲ್ಯಾಂಗ್ವೇಜಸ್ ಆ್ಯಂಡ್ ಇನ್ಪುಟ್ ಅನ್ನೋ ಆಪ್ಷನ್ನ ಒಟ್ಟು ಲ್ಯಾಂಗ್ವೇಜಸ್ ಅನ್ನೋ ಆಪ್ಷನ್ ಇರಬೇಕು. ನಿಮ್ಮ ಮೊಬೈಲ್ನಲ್ಲಿ ಸರ್ಚ್ ಆಪ್ಷನ್ ಇದ್ದರೆ ನೀವು ಲ್ಯಾಂಗ್ವೇಜ್ ಅಂತ ಟೈಪ್ ಮಾಡಿ ಡೈರೆಕ್ಟಾಗಿ ಆಪ್ಷನ್ನ ಹುಡುಕ್ಬೋದು. ಇಲ್ಲ ಅಂದರೆ ನೀವು ಹಾಗೆ ಸ್ಕ್ರಾಲ್ ಮಾಡ್ತಾ ಹೋಗಬೇಕು. ಕೆಲವು ಮೊಬೈಲ್ನಲ್ಲಿ ನಿಮಗೆ ಆಪ್ಷನ್ ಡೈರೆಕ್ಟಾಗಿ ಸಿಗುತ್ತೆ, ಕೆಲವು ಮೊಬೈಲ್ಸಲ್ಲಿ ಅಡಿಷನಲ್ ಸೆಟ್ಟಿಂಗ್ಸ್ಗೆ ಹೋಗಬೇಕಾಗತ್ತೆ. ಅಡಿಷನಲ್ ಸೆಟ್ಟಿಂಗ್ಸಿಗೆ ಹೋದಾಗ ನಿಮಗೆ ಲ್ಯಾಂಗ್ವೇಜಸ್ ಆ್ಯಂಡ್ ಇನ್ಪುಟ್ ಅನ್ನೋ ಆಪ್ಷನ್ ಸಿಗುತ್ತೆ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಲ್ಯಾಂಗ್ವೇಜ್ ಅನ್ನೋ ಆಪ್ಷನ್ ಸಿಗುತ್ತೆ. ಆ ಲ್ಯಾಂಗ್ವೇಜ್ ಆಪ್ಷನ್ ಕೆಳಗಡೆ ನೀವು ಸ್ಕ್ರಾಲ್ ಮಾಡ್ತಾ ಹೋದರೆ ಇಲ್ಲಿ ನೀವು ನೋಡ್ಬೋದು, ಈಗಾಗಲೇ ಇಂಗ್ಲೀಷ್ ಇಂಡಿಯಾ ಅನ್ನೋ ಭಾಷೆ ಸೆಲೆಕ್ಟ್ ಆಗಿದೆ, ಅದು ಇಂಗ್ಲೀಷ್ ಭಾಷೆ. ಹಾಗೆ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋದರೆ ನಿಮಗೆ ಕನ್ನಡ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ನೀವು ಕನ್ನಡ ಭಾಷೆ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ನೋಡ್ಬೋದು, ಈಗ ಎಲ್ಲವೂ ಕನ್ನಡಕ್ಕೆ ಬದಲಾಗಿದೆ. ಮೊದಮೊದಲು ಅಡ್ಜಸ್ಟ್ ಆಗೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಅಡ್ಜಸ್ಟ್ ಆದಮೇಲೆ ಕನ್ನಡ ಭಾಷೆ ಯೂಸ್ ಮಾಡೋದು ತುಂಬ ಸುಲಭ ಅನಿಸುತ್ತೆ, ಹಾಗೆ ತುಂಬ ಚೆನ್ನಾಗಿರುತ್ತೆ ಕೂಡ. ಮೊಬೈಲ್ನಲ್ಲಿ ಕನ್ನಡ ಭಾಷೆ ಎಷ್ಟು ಸುಂದರವಾಗಿದೆ ಅಲ್ಲ. ಮತ್ತೆ ಕಿತ್ತಡ ಗೆಳೆಯರೇ, ಈಗಲೇ ನಿಮ್ಮ ಮೊಬೈಲ್ನ ಕೈಗೆತ್ಕೊಳ್ರಿ, ಹಾಗೆ ಭಾಷೆನ ಕನ್ನಡಕ್ಕೆ ಬದಲಾಯಿಸ್ಕೊಳ್ರಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಕನ್ನಡನ ಬಳಸೋಣ, ಕನ್ನಡನ ಬೆಳೆಸೋಣ.